ನಿಧನ ವಾರ್ತೆ. ಶ್ರೀಮತಿ ಪಾರ್ವತಮ್ಮ ಹತ್ತಿಮರದ ಗಂಗಾವತಿ ವಿಧಿವಶ. ವಡ್ಡರಹಟ್ಟಿ ಗ್ರಾಮದ ನಿವಾಸಿ ಹತ್ತಿಮರದ ರಾಜೇಶ್ ನಾಯ್ಕ ದೊರೆ ಅವರ ಅಜ್ಜಿ ಮತ್ತು ಹತ್ತಿಮರದ ರಾಮಣ್ಣ ಇವರ ತಾಯಿಯವರಾದ ಶ್ರೀ ಪಾರ್ವತಮ್ಮ ಇವರು ಇಂದು ಫೆಬ್ರವರಿ 18 ಬುಧವಾರ ರಾತ್ರಿ ದೈವಧೀನರಾಗಿದ್ದಾರೆ. ಇವರಿಗೆ ಮಕ್ಕಳು, ಮೊಮ್ಮಕ್ಕಳು, ಅಪಾರ ಬಂಧು ಬಳಗ ಅಗಲಿದ್ದಾರೆ. ಇವರ ಅಗಲಿಕೆಗೆ ಸಮುದಾಯದ ಮುಖಂಡರು, ಹಿರಿಯರು ಸಂತಾಪ ಸೂಚಿಸಿದ್ದಾರೆ. ಇವರ ಅಂತ್ಯಕ್ರಿಯೆ ನಾಳೆ 19/2/2026 ಗುರುವಾರ ಮಧ್ಯಾಹ್ನ 1 ಗಂಟೆಗೆ ವಡ್ಡರಹಟ್ಟಿ ಗ್ರಾಮದ ರುದ್ರಭೂಮಿಯಲ್ಲಿ ನೆರವೇರಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ದುಃಖಾಪ್ತರು ಹತ್ತಿಮರದ ತಿಮ್ಮಣ್ಣ ನಾಯಕ, ಮುಖ್ಯಸ್ಥರು, ಕೃಷಿ ವಿಜ್ಞಾನ, ರಾಯಚೂರು.